ಕರ್ನಾಟಕದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹೋರಾಟಗಾರ. ಏನು ಕಬಿನಿ ಜಲಾಶಯದ ಸುತ್ತಮುತ್ತ ಸುಭಾಷ್ ಪವರ್ ಕಾರ್ಪೊರೇಷನ್ ಏನಿದ್ದಾರೆ, ಅವ್ರಿಗೆ ರೈತರ ವಿರೋಧದ ನಡುವೆಯೂ ಅವ್ರಿಗೆ ಇಪ್ಪತ್ತೆಂಟರಿಂದ ಮೂವತ್ತು ವರ್ಷ ಲೀಸ್ ಕೊಟ್ಟಿರ್ತಾರೆ. ಕೊಟ್ಟರು ಅದೇನೋ ಒಂದು ರೈತರಿಗೆ ಕುಡಿಯೋ ನೀರು ಮತ್ತು ಬೆಳೆ ಹೊರತುಪಡಿಸಿ ಅಷ್ಟು ಹೋರಾಟ ನಡೆದ್ರೂ ಆ ಎರಡು ಎರಡನೇ ಬೆಳೆ ನೀರನ್ನ ಇವರು ತೆಗೆದುಕೊಂಡು ಪವರ್ ಕಾರ್ಪೊರೇಷನ್ ರೈತರ ವಿರೋಧ ನಡಿ ನಡೀತದೆ. ಆದರೂ ಸಹ ಇಪ್ಪತ್ತು ಇನ್ನು ಎರಡು ವರ್ಷದಲ್ಲಿ ಅದು ಆ ಪ್ರಾಜೆಕ್ಟು ಲೀಸ್ಗೆ ಮುಗೀತದೆ. ಈಗ ಆ ಪ್ರಾ ಆ ಒಂದು ಏನು ಎಕರೆ ಜಮೀನಿದೆ ಅಷ್ಟನ್ನ ಇವರು ಪವರ್ ಕಾರ್ಪೊರೇಷನ್ಗೆ ಮಾರಿದ್ದಾರೆ, ಅವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಯಾವ ಉದ್ದೇಶದಲ್ಲಿ ಮಾಡಿಕೊಟ್ಟಿದ್ದಾರೆ? ಯಾರು ಇದನ್ನ ಸರ್ಕಾರ ಆದೇಶ ಇದೆಯಾ? ಸರ್ಕಾರ ಆದೇಶದ ಯಾರು ಮಾಡ್ತರು? ಯಾವ ಎಮ್ ಎಲ್ ಎಗಳು ಮಾಡಿದ್ದಾರೆ? ಯಾವ ಅಧಿಕಾರಿಗಳು ಮಾಡಿದ್ದಾರೆ? ನಮಗೆ ಒಂದು ಖಾತೆ ನಮ್ಮಪ್ಪನದ ನನಗೆ ಖಾತೆ ಮಾಡ್ಕೊಡಕ್ಕೆ ನೂರೆಂಟು ತಕರಾರು ಮಾಡ್ತಾ ಇರಾಗ ಸರ್ಕಾರ ಸ- ಅದು ನೀವು ಎಕರೆಗೆ ಇನ್ನೂರ ಇಪ್ಪತ್ತು ರೂಪಾಯಿ ಕೊಂಡ್ಕೊಳ್ಳೋದಾಗ ಕಬಿನಿ ಜಲಾಶಯ ಮುಳುಗಡದ ರೈತರದ ಎಕರೆಗೆ ಇನ್ನೂರ ಇಪ್ಪತ್ತು, ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳದ ಆಸ್ತಿಗಳನ್ನ ನೀವು ಇವತ್ತು ಪವರ್ ಕಾರ್ಪೊರೇಷನ್ಗೆ ಮಾಡಿದಿರಾ? ಯಾವ ಬೇಸಿಸಲ್ಲಿ ಮಾಡಿದರೆ? ಇದು ಯಾರು ಯಾರು ಮಾಡಿದರೆ? ಯಾವ ರಾಜಕಾರಣಿ ಇದ್ದಾರೆ? ಯಾವ ಎಮ್ ಎಲ್ ಇದ್ದಾರೆ? ಯಾವ ಚೀಫ್ ಮಿನಿಸ್ಟರ್ ಇದ್ದಾರೆ? ನಿಜವಾಗ್ಲೂ ನಿಮಗೆ ಮಾನ ಮರ್ಯಾದೆ ಇದ್ರೆ ಸಿದ್ದರಾಮಯ್ಯನವರೇ, ಇದು ನೀವು ಬರೋದು ನಿಮಗೆ. ಇದು ಯಾರೇ ಅಧಿಕಾರಿ ನೀವಿಲ್ದ್ರೆ ಯಾವ ಎಮ್ ಎಲ್ ಎನೂ ಮಾಡೋಕ್ಕಾಗಲ್ಲ, ಯಾವ ಪವರ್ ಅದು ತಮಿಳ್ನಾಡಿನವರು ಅವರು, ನಮ್ಮ ರಾಜ್ಯದವರಲ್ಲ. ಇಲ್ಲಿ ಒಂದು ಅಲ್ಲಿ ಕೆಲಸ ಮಾಡೋರೆಲ್ಲ ಬೇರೆ ರಾಜ್ಯದವರು. ಈಗಿದ್ದಾಗ ನೀವಿಲ್ಲಿ ನಮ್ಗೆ ಎರಡು ಸಾವಿರ ಒಂದ್ ಸಾವಿರ ಅಕ್ಕಿ ಫ್ರೀ ಕೊಟ್ಬಿಟ್ಟು ನೀವು ಈ ಒಂದು ಘನಾಂಧಾರಿ ಕೆಲಸ ಮಾಡ್ಬೇಕಾಗಿತ್ತಾ? ಅದು ಕಬಿನಿ ಜಲಾಶಯ ಕೋಟ್ಯಾನು ಕೋಟಿ ಜನರ ಜೀವನಾಡಿ. ಹೀಗಾಗಿ ನೀವು ರೆಸಾರ್ಟ್ಗಳು ಮಾಡಿ ಅಲ್ಲಿ ರೆಸಾರ್ಟ್ಗಳು ಮಾಡೋಕೆ ಅವಕಾಶ ಕೊಟ್ಟು ಈ ನೀರಲ್ಲಿ ಜೊತೆಗೆ ಈ ಪವರ್ ಕಾರ್ಪೊರೇಷನ್ ಇಷ್ಟು ಎಕರೆ ಜಮೀನನ್ನು ನೀವು ಮಾರಿ ಯಾವ ಕಾರಣದಿಂದ ಮಾಡಿದಿರಾ? ಇದು ನೀವಾಗಿದ್ ನೀವೇ ಈಗ ಅಧಿಕಾರಿಗಳು ತಪ್ಪು ಒಪ್ಕೊಂಡಿದ್ದಾರೆ. ಈಗ ಅದು ನೀವು ವಾಪಸ್ ಪಡೆದೇ ಹೋದ್ರೆ ಉಗ್ರವಾದ ಹೋರಾಟ ಶುರುವಾಯ್ತದೆ. ಯಾವುದೇ ಕಾರಣಕ್ಕೂ ಇದು ಯಾವುದೇ ಆಸೆ ಆಮಿಷಗಳಿಗೆ ನಾವು ಬಲಿಯಾಗದೆ ಈ ಒಂದು ಹೋರಾಟನ ಕೈಗೆತ್ಕೋಬಹುದು. ಹಾಗಾಗಿ ಇಲ್ಲಿ ಎಮ್ ಎಲ್ ಎ ಶಾಮೀಲಾಗಿದ್ದಾರೆ, ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ದೊಡ್ಡ ದೊಡ್ಡ ವೇ- ಅಧಿಕಾರಿಗಳು ಸ- ನೀವೆಲ್ಲ ಹೊಟ್ಟೆಗೆ ಏನ್ ತಿಂತೀರಾ? ನಿಮ್ದ ತಾಯಿನ ಮಾರ್ಕೊಳ್ರಿ. ನಿಮ್ ತಾಯಿನ ಮಾರ್ ತಾಯಿ ತಾಯಿನ ಲಾ- ಹಿಡಿತಿರಲ್ಲ ನೀವು, ಕ- ತಲೆ ಹಿಡಿತಿರಲ್ಲ ನೀವು, ನಿಮ್ಗೆ ಸಂಬಳ ಬರಲ್ವಾ? ಸರ್ಕಾರ ಯಾರ ಅಪ್ಪನ ಮನೆ ಅಂತ ನೀವು ಮಾಡಿದಿರ ನೀವು? ಇದು ಇದು ಸಾರ್ವ ನಮ್ದು, ಇದು ಜನಗಳದು ಸಾರ್ವ ನಿಮ್ ಕೂರ್ಸಿರೋದು ಕೆಲಸ ಮಾಡಕ್ಕೆ ಕಾನೂನು ಚೌಕಟ್ಟಲ್ಲಿ ಅಂತ ಹೊರತು ನಿಮ್ಗೆ ಯಥೇಚ್ಛವಾಗಿ ದುಡ್ಡು ಸಿಗುತ್ತೆ, ಲಂಚ ಕೋಟಿ ಕೋಟ್ಲೆ ದುಡ್ಡು ಇಸ್ಕೊಂಡು ಯಾರು ಯಾರಿದ್ದಾರೆ ಕೊಡಿ ಆದೇಶ ನಿಮ್ಗೆ. ನಿಮ್ಗೇನು ಸರ್ಕಾರ ಬಂದಿದ್ಯಾ? ಸಿಕ್ಕಾಕೊಳ್ಳೋರು ನೀವು, ಸರ್ಕಾರ ಸಿಕ್ಕಾಕೊಳ್ಳಲ್ಲ, ಎಮ್ ಎಲ್ ಎ ಸಿಕ್ಕಾಕೊಳ್ಳಲ್ಲ, ಅವ್ರು ದುಡ್ಡು ಕೊಟ್ಟಿರ್ಬೋದು ನಿಮ್ಗೆ. ಸರ್ಕಾರ ಆದೇಶ ಮಾಡಿಲ್ಲ ಪವರ್ ಕಾರ್ಪೊರೇಷನ್ ಮಾಡಿ ಅಂತ ನೀವು ಮಾಡಿದ್ರೆ ಅವ್ನೇನೋ ಲಾಸ್ ಬಂದ ಎಷ್ಟು ಕೊಟ್ಟಿರ ಲೀಸ್ಗೆ ನೀವು, ಎಷ್ಟು ಕೊಟ್ಟಿರ್ತೀರ ಸರ್ಕಾರಕ್ಕೆ ನೀವು, ಹೆಂಗ್ ಲಾಸ್ ಆಗುತ್ತೆ ನಿಮ್ಗೆ? ಹಾಗಾಗಿ ಕೂಡಲೇ ಇದನ್ನ ಸರ್ಕಾರ ಅದನ್ನ ವಾಪಸ್ ತಗೋಬೇಕು. ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಒಂದು ನ್ಯಾಯಾಂಗ ತನಿಖೆನ ಮಾಡಬೇಕು. ಒಂದು supreme court, high court judge ನ್ಯಾಯ ಇದರಲ್ಲಿ ಬೇಕಾದಷ್ಟು ಭ್ರಷ್ಟಾಚಾರ ಇದೆ. ಕಬಿನಿ ಜಲಾಶಯದ ಸುತ್ತಮುತ್ತ ಬೇಕಾದಷ್ಟು ರೆಸಾರ್ಟ್ಗಳಿವೆ, ಹಿನ್ನೀರಲ್ಲಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ, ಖಾತೆ ಮಾಡಿಕೊಟ್ಟಿದ್ದಾರೆ. ಇವೆಲ್ಲಕ್ಕೂ ಹೈಕೋರ್ಟ್ನ ಒಂದು ಮುಖ್ಯ ನ್ಯಾಯಾಧೀಶರು ರಿಟೈರ್ಡ್ ಏನಾಗಿದ್ದಾರೆ ಅವರನ್ನ ಯಾವ ಒಂದು ತಂಡವನ್ನು ರಚಿಸಿ ನ್ಯಾಯಾಂಗ ತನಿಖೆಗೆ ಒಳಗಿಸ್ಬಿಡ್ಬೇಕು ಸಿದ್ದರಾಮಯ್ಯ. ಇಲ್ಲ, ಇದೆಲ್ಲ ನಿಮ್ಮ ತಲೆಗೆ ಬರ್ತದೆ. ನೀವೇನು ಎರಡು ಸಾವಿರ ಕೊಟ್ಬಿಟ್ಟು ನಾವು ಬಡ್ರ ಪರ, ಇಲ್ಲಿ ಎರಡು ಸಾವಿರ ರೂಪಾಯಿ ನಮಗೆ, ಅಲ್ಲಿ ಕೋಟಿ ರೂಪಾಯಿ ನಿಮಗೆ. ಯಾರ ಆಸ್ತಿ ಅಂತ ನೀವು ಬರೋದು ನಿಮ್ಮ ತಲೆಗೆ. ಇದು ಡಿ ಕೆ ಶಿವಕುಮಾರ್ ಅವರು ನಿಮ್ಮ ತಲೆಗೆ, ಉಸ್ತುವಾರಿ ಸಚಿವರೇ ನಿಮ್ಮ ತಲೆಗೆ ಬರ್ತದೆ, ನಿಮಗೂ ಅಲ್ಲಿ ಆಸ್ತಿ ಇದೆ. ಹೀಗಾಗಿ ಇದು ಜನಗಳ ಆಸ್ತಿ. ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಕೈಗೆ ಬಾರ್ಕೋಲ್ ತಗೊಳಕ್ಕಿಂತ ಮುಂಚೆ, ಕೈಗೆ ಮೆಟ್ ತಗೊಳಕ್ಕಿಂತ ಮುಂಚೆ, ಕೈಗೆ ಪೊರ್ಕೆ ತಗೊಳಕ್ಕಿಂತ ಮುಂಚೆ, ರೈತರು ಇವೆಲ್ಲ ತಗೊಳಕ್ಕಿಂತ ಮುಂಚೆ ಏನೇನು ಕಾನೂನು ತೊಂದರೆ ಆಗಿದೆ ರಿಟರ್ನ್ ನಮಗೆ ಬರಬೇಕು. ಇಲ್ಲ ಅಂದ್ರೆ ರೈತ ಹೆಣ್ಮಕ್ಳು, ರೈತರು, ಪ್ರಗತಿಪರ ಸಂಘಟನೆಗಳು ಕಾನೂನನ್ನ ಕೈಗೆ ತಗೋತೀವಿ. ಅದಕ್ಕಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈಗಾಗಲೇ ನೀವು ಏನು ತಪ್ಪಾಗಿದೆ ಕೂಡಲೇ ಅದು ಹಿಂದಕ್ಕೆ ಹೋಗ್ಬೇಕು. ಯಾರು ಅಧಿಕಾರಿಗಳಾಗಿದ್ದಾರೆ ಅವರು ಸಸ್ಪೆಂಡ್ ಆಗಿ ಅವ್ರು ಜೂನ್ ಪೂರ್ತಿ ಬರಬಾರ್ದು. ಅವರು ಇವ್ರಿಗೆ ಹೊಟ್ಟೆಗೆ ಏನ್ ತಿಂದರು? ಅನ್ನ ಇಲ್ಲ ಇವತ್ತು ಮಧ್ಯಾಹ್ನ, ಬೇರೆ ತಿಂತಾರ? ಕೈ ತಪ್ಪೋಗಕ್ಕೆ ಇವ್ರು ಅನ್ನ ತಿಂದೆ ಬೇರೆ ತಿಂತಿದ್ರೆ ಕೈ ತಪ್ಪೋಯ್ತದೆ. ಹಾ, ಅನ್ನ ತಿನ್ನಲ್ಲ ಅದು ಒಪ್ಕೊಳ್ಳಿ ಇವರು, ಕೈ ತಪ್ಪೋಗ. ನಾ ಅನ್ನ ತಿನ್ನಲ್ಲ, ನಾ ಬೇರೆ ತಿಂತೀನಿ ಅಂದ್ರೆ ಕೈ ತಪ್ಪೋದು. ಹಾ, ಇವ್ರು ನೂರು ಕೋಟಿ ಎಲ್ಲ ಗೊತ್ತಿದೆ. ಹಾ, ಹಾಗಾಗಿ ಈಗ ಅವರೇ ಒಪ್ಕೊಂಡಿರೋದ್ರಿಂದ ಈ ಒಂದು ಹೋರಾಟನ ಸರ್ಕಾರ ಮಾ ಹೋರಾಟ ಮಾಡೋಕ್ಕಿಂತ ಮುಂಚೆ ವಾಪಸ್ ಮಾಡಿ ಏನು ಜನಗಳಿಗೆ ತಲುಪಬೇಕು ಅದು ಸರ್ಕಾರಕ್ಕೆ ತಲುಪಬೇಕು. ತಪ್ಪಿತಸ್ಥರು ವಶಪಡಿಸ್ಕೋಬೇಕು. ವಶಪಡಿಸ್ಕೊಂಡ್ರೆ ನಾವು ವಶಪಡಿಸ್ಕೊತೀವಿ. ನೀವು ವಶಪಡಿ ನೋಡಿ, ನಿಮ್ ಕೂತಿರೋದು ಇಲ್ಲಿ ನಿಮ್ನು ಸರ್ಕಾರ ಆಳು ಅಂತ, ನಿಮ್ದಲ್ಲ ಸರ್ಕಾರ, ಇಡೀ ಭೂಮಿ ನಿಮ್ದಲ್ಲ. ತಪ್ಪು ಆದ್ರೆ ಆ ಜಮೀನ್ನ ನಾವು ವಶಪಡಿಸ್ಕೊತೀವಿ. ನಮ್ದು ಜಮೀನು ನಿಮ್ದಲ್ಲ. ನೀವು ಐದು ವರ್ಷ ಮಾತ್ರ ಇರೋದು, ಇನ್ ಜಾಸ್ತಿ ಇರಲ್ಲ. ನಾವು ನಾವು ಸರ್ಕಾರ ಕೈಗೆ ಅದೇ ಕಾನೂನು ನಾವು ಕೈ ತಗೋತೀವಿ. ಕೈಗೆ ತಗೊಂಡು ಆ ಭೂಮಿ ಏನಿದೆ ಆ ಭೂಮಿನ ನಾವು ವಶಪಡಿಸ್ಕೊತೀವಿ. ಹಾಗಾಗಿ ಅಷ್ಟೊಂದು ಕೈನ ನಮ್ಮ ಕೈಗೆ ಕಾನೂನು ಕೊಡದೆ ನೀವು ಗೌರವಯುತವಾಗಿ ಮಾನ ಮರ್ಯಾದೆ ಇದ್ದು ಈ ನೀರು ಈ ಅನ್ನ ಇದ್ರೆ ಕುಡಿತಿದ್ರೆ ತಿಂತಿದ್ರೆ ಫಸ್ಟು ಆ ಕೆಲಸ ಮಾಡಿ. ಅಧಿಕಾರಿಗಳು ಇನ್ ಜೂನ್ ಪೂರ್ತಿ ಬರಬಾರ್ದು, ಎಲ್ಲರೂ ಸಸ್ಪೆಂಡು ಮತ್ತು ಜೈಲು ಶಿಕ್ಷೆ ಅನುಭವಿಸ್ಬೇಕು. ಹಾಗಾಗಿ ನಾನು ಒತ್ತಾಯಿಸ್ತೀನಿ, ಇವ್ರಿಗೆ ಶಿಕ್ಷೆ ಆಗ್ಬೇಕು. ಶಿಕ್ಷೆ ನೀವು ಸರ್ಕಾರ ಮಾಡಿದ್ರೆ ನಾವು ಮಾಡ್ತೀವಿ ಶಿಕ್ಷೆ, ರೈತರೇ ಮಾಡಬೇಕು. ಇಲ್ಲಿ ಸರ್ಕಾರ ಮಾಡಲ್ಲ, ಸರ್ಕಾರ ಎಲ್ಲ ಹಾಳಾಗಿದೆ. ನಾವು ನಿಮ್ಗೆ ಶಿಕ್ಷೆ ಕೊಡ್ಬೇಕಾಯ್ತು. ಈಗ ಇನ್ನೂರ ಇಪ್ಪತ್ತು ರೂಪಾಯಿ ಜಮೀನು ತಗೊಂಡು ಅವ್ರ ಕಣ್ಣೆದುರಿಗೆ ಕೊಟ್ಟು, ಅದೇ ರೈತರು ಕೊಡಪ್ಪ, ರೈ ಆ ಪ್ರಾಜೆಕ್ಟ್ನೆಲ್ಲ ಸೇರಿಸಿ ಒಂದು ಕಂಪ್ನಿ ಮಾಡಿ ರೈತರಿಗೆ ಕೊಡಿ, ಕಂಪ್ನಿಗಳನ್ನ ಮಾಡಿಸಿ ರೈತರ ಹತ್ರ. ರೈತರಿಗೆ ಅದು ಯಾವನು ಇನ್ಯಾರು ಕೊಡೋಕ್ಕಾಗಲ್ಲ. ನಿಮ್ಗೆ ಲಂಚ ಬೇಕಾ ನಾವು ಕೊಡ್ತೀವಿ. ಅವ್ನು ಎಷ್ಟು ಕೋಟಿ ಕೊಟ್ಟಿದ್ದಾನೋ ಅಷ್ಟು ಕೋಟಿ ನಾವು ಕೊಡ್ತೀವಿ. ಲಂಚ ಬೇಕಾ ನಿಮಗೆ? ನೀವು ಆ ಪ್ರಾಜೆಕ್ಟ್ ಎಷ್ಟು ಲಂಚ ಕೊಟ್ಟಿದ್ದಾನೆ ಆ ಲಂಚ ನಾವು ಕೊಡ್ತೀವಿ. ಇಸ್ಕೊಂಡ್ರೆ ಆ ಪ್ರಾಜೆಕ್ಟ್ ನಮಗೆ ಕೊಡಿ, ಏನ ಲೀಸ್ಗಿದೆ ಆ ಲೀಸ್ಗೆ ನಮಗೆ ಕೊಡಿ. ಎಷ್ಟು ಕೋಟಿ ಲಂಚ ಕೊಟ್ಟಿದ್ದಾನೆ ಅಧಿಕಾರಿಗಳಿಗೂ ಕೊಡ್ತೀವಿ, ಎಲ್ರಿಗೂ ಕೊಡ್ತೀವಿ. ಆಮೇಲೆ ತಗೋತೀವಿ ನಾವು ಕೈಗೆ ಕೈಗೆ ತಗೊಂಡು ಕೊಡ್ತೀವಿ. ನಿಮ್ಗೆ ಏನಾಯ್ತು ನೆಕ್ಸ್ಟ್ ಕಾಲು ಹಾಕ್ಬಾರ್ದು ಹಂಗೆ ಮಾಡ್ಬಿಡ್ತೀವಿ ನಿಮ್ಗೆ. ಹಾಗಾಗಿ ಆ ಜನಗಳ ಶಾಪ ಮತ್ತು ಆ ಜನ ಏನು ನಂಬಿಕೆ ಇಟ್ಕೊಂಡು ಇಲ್ಲಿ ಒಂದು ಡ್ಯಾಮ್ ಬತ್ತ, ಇಡೀ ಎಚ್ ಡಿ ಕೋಟೆ ಅಲ್ಲ, ಇಡೀ ಕೊಳ್ಳೇಗಾಲದ ಅನೂರು ಭಾಗದವರೆಗೂ ಆ ಡ್ಯಾಮ್ ನೀರು ತಲುಪ್ತಾರೆ. ಸಾವಿರ ಲಕ್ಷಾಂತರ ಜನ ಫಸಲಾಗುತ್ತೆ, ಅನ್ನ ಕೊಡ್ತಾ ಇದ್ದಾರೆ ರೈತರು. ಅದಕ್ಕೆ ಯಾವುದೇ ಕಾರಣಕ್ಕೂ ಮಾಡೋ ಈಗಲೇ ಬೆಳೆ ಒಂದು ಬೆಳೆ ನಷ್ಟ ಕಿತ್ಕೊಂಡಿದ್ದಾರೆ, ಒಂದು ಬೆಳೆ ಕಿತ್ಕೊಂಡಿದ್ದಾರೆ ರೈತರಿಗೆ ಗೊತ್ತೋ ಕುಡಿ. ಈಗ ಸುಭಾಷ್ ಪವರ್ ಪ್ರಾಜೆಕ್ಟ್ ಬಂದು ಎರಡು.